ಅನ್ಸುತ್ತೆ ಅನ್ಸು ಓವರ್ ಡ್ರಿಂಕ್ಸ್ ಮಾಡಿದಾಗ ಓವರ್ ಆಗ್ತಾ ಇತ್ತು.
ಹ್ಮ್.
ಒಂದು ಒಂದು ನೈಟ್ಗೆ ಒಂದು ಎರಡು ಪ್ಯಾಕೆಟ್ ಗಾಳಿ.
ಸ್ಮೋಕಿಂಗ್ ಇದಕ್ಕೆ ಹಾರ್ಟ್ ಅಟ್ಯಾಕ್ ಆಗಲಿ, ಸ್ಟ್ರೋಕ್ ಆಗಲಿ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ಕೆಟ್ಟ ಒಂದು ಚಟ ಅಂದರೆ ಸ್ಮೋಕಿಂಗ್.
ಒಂದೇ ಸರ್, ನಮ್ಮ ಫ್ಯಾಮ್ಲಿ ಆದಂಗೆ ಅವ್ರ ಫ್ಯಾಮ್ಲಿ ಆಗ್ಬಾರ್ದು, ಹುಷಾರಾಗಿ. ಇದೇ ಥರ ಯಾರಿಗಾನ ಆದ್ರೂ ಬಂದು ತೋರಿಸ್ಕೊಂಡು ವಾಸಿ ಮಾಡ್ಕೊಂಡು ಹೋಗಿ ನಮ್ಮನ್ನು ನೀವು ಇದು ಮಾಡ್ಕೊಂಡು.
ಈ ಚಿತ್ರದಲ್ಲಿ ಕಾಣ್ತಾ ಇರೋ ನಲವತ್ತೆರಡು ವರ್ಷದ ಮುರಳಿ ಎಂಬ ವ್ಯಕ್ತಿ ಕೋಲಾರ ಮೂಲದವರು. ಈಕೆ ಇವರ ಶ್ರೀಮತಿ ಲಕ್ಷ್ಮೀರವರು. ಇವರ ಗಂಡ ಅನ್ಸು, ಗುಟ್ಕಾ, ಮದ್ಯ, ಸಿಗರೇಟು ಸೇರಿದಂತೆ ಹಲವು ದುಶ್ಚಟಗಳಿಗೆ ದಾಸರಾಗಿ ಇವರಿಗೆ ಅತಿ ಕಿರಿಯ ವಯಸ್ಸಿಗೆ, ಯುವ ವಯಸ್ಸಿನಲ್ಲಿಯೇ ಇವರಿಗೆ ಸ್ಟ್ರೋಕ್ ಆಗಿತ್ತು. ಇವರು ಸಾಮಾಜಿಕ ಜಾಲತಾಣದ ಮುಖಾಂತರವಾಗಿ ಸ್ಪರ್ಶ ಆಸ್ಪತ್ರೆ ಮತ್ತು ನ್ಯೂರೋ ಸೆಂಟರ್ನಲ್ಲಿ ಲಕ್ವಾಗೆ ಚಿಕಿತ್ಸೆ ಕೊಡ್ತಾರೆ ಅನ್ನೋ ಮಾಹಿತಿಯನ್ನು ಪಡೆದು ಇಲ್ಲಿ ಅಡ್ಮಿಟ್ ಮಾಡ್ತಾರೆ. ಇಲ್ಲಿ ಅಡ್ಮಿಟ್ ಮಾಡಿದ್ರೆ ಇವರಿಗೆ ಚೇತರಿಕೆ ಕಂಡು ಗುಣ ಆಗಿದ್ದಾರೆ. ಆ ನಿಟ್ಟಿನಲ್ಲಿ ಅವರ ಶ್ರೀಮತಿ ಲಕ್ಷ್ಮಿ ಅವರು ಮಾತನಾಡಿ, ಯಾರಿಗೂ ಕೂಡ ನಮ್ಮ ಕುಟುಂಬಕ್ಕೆ ಬಂದ ಪರಿಸ್ಥಿತಿ ಬರಬಾರ್ದು. ನಮ್ಮ ಯಜಮಾನರು ಸಿಗರೇಟ್ ಹೊಡಿತಿದ್ರು, ಗುಟ್ಕಾ ತಿಂತಿದ್ರು, ಹಾಗೆ ಎಣ್ಣೆ ಹಾಕ್ತಿದ್ರು. ಇದೆಲ್ಲ ಕಾರಣದಿಂದಾಗಿ ಅವ್ರಿಗೆ ಲಕ್ವಾ ಆಗಿದೆ. ಆ ಹೊಸಕೋಟೆಯಲ್ಲಿ ಸ್ಪರ್ಶ ಆಸ್ಪತ್ರೆಯಲ್ಲಿ ಲಕ್ವಾ ಕಾಯಿಲೆ ಗುಣ ಮಾಡ್ತಾರೆ, ಬಂದು ಇಲ್ಲಿ ಚಿಕಿತ್ಸೆ ಮಾಡ್ಕೊಳ್ರಿ. ನಮ್ಮ ಕುಟುಂಬ ಆದಂಗೆ ಯಾರೂ ಆಗಬಾರ್ದು, ಯಾರೂ ಕೂಡ ದಯವಿಟ್ಟು ದುಶ್ಚಟಕ್ಕೆ ಬೀಳ್ಬೇಡ್ರಿ, ಬಿದ್ದಿದ್ರೆ ಈಗಲೇ ಅದನ್ನು ನಿಲ್ಲಿಸ್ಬಿಡಿ ಅಂತ ಮನವಿ ಮಾಡ್ಕೊಂಡಿದ್ದಾರೆ.
ಅವರು ಫಸ್ಟ್ ಡ್ರಿಂಕ್ಸ್ ಮಾಡ್ತಾಯಿದ್ರು ಸರ್, ಮತ್ತೆ ಒಂದು ಸ್ವಲ್ಪ ದಿವಸ ಬಿಟ್ಬಿಟ್ಟಿದ್ರು, ಮತ್ತೆ ಡ್ರಿಂಕ್ಸ್ ಮಾಡ್ತಾ ಇದ್ರು. ಮಾಡ್ತಾ ಅನ್ಸುತ್ತೆ ಅನ್ಸು ಓವರ್ ಡ್ರಿಂಕ್ಸ್ ಮಾಡಿದಾಗ ಓವರ್ ಆಗ್ತಾ ಇತ್ತು.
ಹ್ಮ್.
ಒಂದು ಒಂದು ನೈಟ್ಗೆ ಒಂದು ಎರಡು ಪ್ಯಾಕೆಟ್ ಖಾಲಿ. ಇವಾಗ ಅದೇ ಸಾರ್ ಹತ್ರ ಅವ್ರಿಗೆಲ್ಲ ನಾವು ಹೇಳಿದ್ರು, ರಿಕ್ವೆಸ್ಟ್ ಮಾಡ್ಕೊಂಡಿದ್ದು ಒಂದೇ ಸರ್, ನಮ್ಮ ಫ್ಯಾಮ್ಲಿ ಆದಂಗೆ ಅವ್ರ ಫ್ಯಾಮ್ಲಿ ಆಗ್ಬಾರ್ದು, ಹುಷಾರಾಗಿ ಚೆನ್ನಾಗಿ ಬದುಕಿ.
ಗೊತ್ತಾಯ್ತೇನಪ್ಪ? ನೀನು ನೀನು ನಾಲ್ಕು ಜನ ಕೇಳ್ಬೇಕು ಬೇರೆಯವ್ರಿಗೆ, ಈ ಥರ ಎಲ್ಲ ಮಾಡ್ಬೇಡ್ರಪ್ಪ ಹ್ಮ್ ಅಂತ.
ಹಾಸ್ಪಿಟ್ಲ್ ನಮ್ಗೆ ಗೊತ್ತಿರಲಿಲ್ಲ, ಇನ್ಫಾರ್ಮೇಷನ್ ಬಂದು ನಾವು ಸ್ವಲ್ಪ ಪರವಾಗಿಲ್ಲ, ಇನ್ನ ಲೇಟಾಗಿ ಗುಣ ಆಗ್ತಾ ಇದ್ದಾರೆ ಅಂತ ಸಾರ್ ಹೇಳಿದ್ದಾರೆ. ಆ ನಂಬಿಕೆ ನಮ್ಗೆ ಐತೆ. ಇದೇ ಥರ ಯಾರಿಗಾನ ಆದ್ರೂ ಬಂದು ತೋರಿಸ್ಕೊಂಡು ವಾಸಿ ಮಾಡ್ಕೊಂಡು ಹೋಗಿ ನಮ್ಮನ್ನು ನೀವು ಇದು ಮಾಡ್ಕೊಂಡು.